ಈ ಸೋಕಾಲ್ಡ್ Darshan ಸಾಕಿರೋ ಒಂದಷ್ಟು ಗೂಂಡಾಗಳು ಅತಿಯಾಗಿ ಬಾಲಾನ ಬಿಸ್ತಾ ಇದ್ದಾರೆ. ಏಯ್, ಏನ್ರ ಅನ್ಕೊಂಡ್ಬಿಟ್ಟಿದ್ದೀರ ನೀವು? ಲೇ, ಅವನಿಗೇನೋ Pratham ಅಲ್ಲಿ ಊಟ ಗೀಟ ಮಾಡ್ತಾ ಇದ್ರೆ ಏನೋ ಜೈ ಡಿ ಬಾಸ್ ಹೇಳ್ಬೇಕಾ? ಯಾಕಲ್ಲಿ ಗಂಚಲಿ ನಿಮ್ಗೆ? ಯಾಕೆ ಗಂಚಲಿ? ಏನು ಅವನೇನ್ ಡಾನ್ ಏನೋ ಅವನು? ಅವನು Darshan ಡಾನ? ನೀವೇನ್ ಡಾನ್ ಶಿಷ್ಯ ಅಂದ್ರ? ಓ, ಪೊಲೀಸ್ ಕೈಯಲ್ಲಿ ಬಿಸಿ ಮುಟ್ಟಿಸ್ಬೇಕೇನ್ರ? ಏಯ್ ಏಯ್ ದುರಾಂಕಾರಿಗಳ, ಅವನ್ Pratham ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಏನೋ ನೀನು? Pratham ಹತ್ರ ಹುಡ್ಕೊಂಡೋಗಿ ಡಿ ಬಾಸ್ ಅನ್ಸ್ಬೇಕಾ? ಯಾವ ಜಾಂಡಾಗ ಅವ್ನ್ ಡಿ ಬಾಸ್ ಅವನ? ಏಯ್ ಡ್ರಗ್ ಪೆಡ್ಲರ್ಗಳ, ಲೇ ಗೂಂಡಾಗಳ, ಡ್ರಗ್ ಪೆಡ್ಲರ್ಗಳ, ಪುಡಾರಿಗಳ, ನಿಮ್ಮ ಗಾನ ಪೊಲೀಸ್ ಲಾಠಿ ಏಟು ಬಿದ್ದಿಲ್ಲ, ಪೊಲೀಸ್ ಬೂಟು ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ. ಏನ್ರು ಅನ್ಕೊಂಡ್ಬಿಟ್ಟಿದ್ದೀರಾ? ಏನ್ ಕರ್ನಾಟಕ ಸ್ಟೇಟ್, ಏನ್ UP state ಅನ್ಕೊಂಡ್ಬಿಟ್ಟಿದ್ದೀರಾ ನಿಮ್ ಗೂಂಡಾಯಿಸಮ್ ಮಾಡಕ್ಕೆ? ಗೂಂಡಾಗಳೇನೋ ನೀವು, ಗೂಂಡಾಗಳ? ಏ Pratham, ನಿನ್ಗೇನ್ ಬುದ್ಧಿ ಇಲ್ವಾ? ಒಂದು ಕಂಪ್ಲೇಂಟ್ ರೇಸ್ ಮಾಡಕ್ಕಾಗಿಲ್ಲ. ಈ ಗೂಂಡಾಗಳಿಗೆಲ್ಲ ಸೊಪ್ಪಾಕ್ರೆ ಕರ್ನಾಟಕನ ಗೂಂಡಾ ರಾಜ್ಯ ಮಾಡಿರ್ತಾರೆ ಇವರು. ಅವನಿಗಂತೂ ಬೇಲ್, ಅವಳಿಗಂತೂ ಬೇಲ್ ಕ್ಯಾನ್ಸಲ್ ಮಾಡಿಸ್ತೀವ, ಬರ್ದಿಟ್ಕೊಳ್ಳಿ. ಅವನ ಗಾನ ಮತ್ತೆ ಬೇಲ್ ಇದು ಮೆಡಿಕಲ್ ಬೇಲ್ನ ಕ್ಯಾನ್ಸಲ್ ಮಾಡಿಸಿ ಒಳಗಡೆ ಕಳ್ಸಿಲ್ಲ. ನಮ್ಮ ಹೆಸರು ಕೂಡ ಜಗದೀಶ್ ಎಲ್ಲ ಕಣಲಿ. ಈ ಮಟ್ಟಿಗೆ ಅಹಂಕಾರನ ನಿಮ್ಗೆ? ಅವನ ಹೆಸರು ಹೇಳ್ಕೊಂಡು ಏನ್ ಅವನೇನ್ ಡಾನ್ ಅನ್ಕೊಂಡ್ಬಿಟ್ಟಿದ್ದಾನೆ ಬೆಂಗಳೂರಿಗೆ? ಏನ್ ಬೆಂಗಳೂರು ಡಾನ್ ಅವನು? ಕರ್ನಾಟಕದ ಡಾನ್ ಅವನು? ಕೊಲೆ ಆರೋಪಿ ಅವನು. ಯಾವ್ದೋ ಕೊಲೆ ಮಾಡಿಸಿ ಯಾರ್ಕ ಇಲ್ಲೋ ತಗಲಾಕೊಂಡು ಇವತ್ತು ಜೈಲಲ್ಲಿ ಬಿದ್ದವನೆ. ಅವನ ಹೆಸರು ಹೇಳ್ಕೊಂಡು ಗೂಂಡಾಯಿಸಮ್ ಮಾಡ್ತೀರೇನಾ? ಏ Pratham, ಏನೋ ಇದನ್ನ ಏನೋ ಒಡಕೊಲ್ಲ, ಕಂಪ್ಲೇಂಟ್ ರೇಸ್ ಮಾಡು, ನಾನು ಓಡಾಕ್ಸ್ತೀನಿ. ಏ Pratham, ನಾನ್ ಗ್ಯಾರಂಟಿ, ನಾನ್ ಗ್ಯಾರಂಟಿ, ನಾನು ಓಡಾಕ್ಸ್ತೀನಿ ಇವರನ್ನ. ಇದು ಸಂವಿಧಾನಬದ್ಧವಾದಂತ ರಾಷ್ಟ್ರ. ಇವತ್ತು ಕೂಡ ಸಂವಿಧಾನ ಬದುಕಿದೆ. ಯಾವನೊಬ್ಬ ಗೂಂಡ, ಒಬ್ಬ ಕೊಲೆಗಾರನ್ಗೆ ಎದುರುವಂತ ಜಾಯಮಾನಿನ ಅವಶ್ಯಕತೆ ಇಲ್ಲ. ಇವತ್ತು ಕೂಡ ನಮ್ಮ ದೇಶದ ಸಂವಿಧಾನ ಜೀವಂತವಾಗಿದೆ, ವ್ಯವಸ್ಥೆ ಜೀವಂತವಾಗಿದೆ. ಎಷ್ಟೋ ಅಹಂಕಾರಲ್ಲಿ ಏನು ಡಿ ಬಾಸ, ಯಾವ ಡ್ರಗ್ ಬಾಸ್ ಅವನು ಲೇ? ಅವನು ಡಿ ಬಾಸ್ ಅಲ್ಲ, ಅವನು ಡ್ರಗ್ ಬಾಸ್ ಅವನು. ನಿಮ್ಮ ಕೈಯಲ್ಲಿ ಡ್ರಗ್ ದಂಧೆ ಮಾಡಿಸ್ತಾರೋ ಅವನು. ಅಲ್ಲ, ನಿಮ್ಮ ಯೋಗ್ಯತೆಗಳು ಬಿಡಿ ಬಿಡಿಯಾಗಿ ಬಿಚ್ಚಿಡ್ಬೇಕನ್ರಲ್ಲಿ, ಬಿಚ್ಚಿಡ್ಬೇಕಾ? Hi hi hi.
ಇವನು Darshan ಫ್ಯಾನ್ಗಳು ಮಾಧ್ಯಮದ ಮೇಲೆ ಎರಗುತ್ತಾರೆ, ಸಿಕ್ಕ ಸಿಕ್ಕದವ್ರಿಗೆಲ್ಲ ಟ್ರೋಲಿಂಗ್ ಮಾಡ್ತಾರೆ. ನಿನ್ನೆ ಅವನ Pratham, ಆ Biggboss ಅಲ್ಲಿರೋ Pratham ಎಲ್ಲ ಹೋಗಿ ಕೂತ್ಕೊಂಡಿದ್ರೆ ಊಟಕ್ಕೆ ಡಿ ಬಾಸ್ ಅಂತೆ. ನನ್ನ ಜಾಂಡಾ ಬಾಸ್ ಅವನು. ಅವನ್ ಬಾಸ್ಗೆ ನನ್ನ ಹೇಳ್ದಲ್ಲ, ಬೂಟ್ ಸೈಜ್ 11. ಮಕ್ಕಳ ನಿಮ್ಗೆ ಇನ್ನ ಪೊಲೀಸ್ ಅವ್ರ ಲಾಠಿ ಬೂಟೇಟ್ ನೋಡಿಲ್ಲ ನಿಮ್ಗೆ. ಪೊಲೀಸ್ ಅವ್ರ ಲಾಠಿ ಬೂಟೇಟು ಆ ರುಚಿ ತೋರಿಸಿದ್ರೆ ನಿಮ್ಗೆ ಆಮೇಲೆ ಡಿ ಬಾಸ್ ಅಲ್ಲ ಲಾಠಿ ಬಾಸ್ ಅನ್ಬೇಕು. ಅವಾಗ ಪೊಲೀಸರು ಲಾಠಿ ರಪ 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 ಅಂತ ಬೀಳ್ತಾ ಇದ್ರೆ ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿ ಕೊಡ್ತಾರೆ ಪೊಲೀಸರು. ತಗೋ ತಿನ್ನೋ, ಆಮೇಲೆ ತಿನ್ನೋ, ಇನ್ನೋ ತಿನ್ನೋ. ಊಟ ಆಯ್ತು, ಊಟ ಆಯ್ತು. ಆ ಲೇ ಗುಂಡಾ ರಾಜ್ಯನೇನಿದ ಲೇ, ಪೊಲೀಸ್ ರಾಜ್ಯ. ಅದೇ ಪೊಲೀಸರು ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ರೂಪಿಸಿದೀನಿ ಕೊಡಗೇಳಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗೋಯ್ತು. 11 FIR ಗಳಾಗಿದೆ. 11 FIR ಅಲ್ಲಿ ಹಾಕೊಂಡು ರೂಪಿಸಿದೀನಿ ನಿಮ್ಮನ್ನ. ಈಗ ಅವನ Pratham ವಿಚಾರಕ್ಕೆ ಹೋಗಿದ್ದೀರಾ, ನಾನ್ ರೂಪಿಸ್ತೀನಿ ಇವಾಗ. ಯಾ ನಿಮ್ಲೇ ನಿಮ್ಮ ಗಾನ ಲಾಠಿ ಏಟು ಬೂಟ್ ಏಟು ಕೊಡ್ಸಿಲ್ಲ ನಿಮ್ಗೆ, ಕಾನೂನು ರುಚಿ ತೋರ್ಸಿಲ್ಲ. ಏನ್ ಅನ್ಕೊಂಡಿದ್ದೀರಾ ನೀವು? ಲೇ, ಈ ಕೋತಿ ಆಟ, ಈ ಚಮಚ ಆಟ ನೋಡಕ್ ಚೆನ್ನಾಗಿರ್ತದಷ್ಟೇ. ಬೂಟ್ ಸೈಜು 11, ನನ್ನ ಬೂಟ್ ಸೈಜು 11, ಬೂಟ್ ಸೈಜ್ 11. ರುಚಿ ನೋಡ್ಬೇಕಾ? ಬೂಟ್ ಸೈಜ್ದು ನೋಡ್ಬೇಕೇನ್ರಲ್ಲಿ? ಯಾವನವನು ಯಾವ್ದೋ ಆಂಧ್ರ ಮೂಲದವನು ಏನೋ ಇಲ್ಲಿ ಹೊಟ್ಟೆ ಪಾಡಿಗೆ ಫಿಲಮ್ ಮಾಡಿದ್ರೆ ಏನು ಅವನ್ ತಲೆ ಮೇಲೆ ಇಟ್ಕೊಂಡು ನೀವು ಏನ್ ಗೂಂಡಾಯಿಸಮ್ ಮಾಡ್ತೀರೇನಲ್ಲಿ? ಹಾ, ಹೇಳದ್ನಲ್ಲ, ನನ್ನ ಬೂಟ್ ಸೈಜು 11, ಪೊಲೀಸವ್ರ ಲಾಠಿ ಸೈಜು 1 ಮೀಟ್ರು, ಎರಡು ಮೈ ಮೇಲೆ ಬಿದ್ರೆ ಬರ್ತೈತೆ. ಹುಟ್ಟಿದ ದೇವ್ರ ನಾಪ್ಕ. ಎಚ್ಚರವಾಗಿರಲಿ, ಎಚ್ಚರವಾಗಿರಿ. ಎಚ್ಚರ ತಪ್ಪಿದ್ರೆ ಪರಪ್ಪನಗ್ರಹ ತೋರ್ಸ್ಬಿಡ್ತೀನಿ. ಹೇಳ ನಿನ್ನ. ಅವ್ನ್ Pratham ಇನ್ನ ಫೋನ್ ಮಾಡಿಲ್ಲ. ನಾನ್ ಫೈಲ್ ಮಾಡ್ತೀನಿ ಕಂಪ್ಲೇಂಟ್ ಈಗ ಅವನ ಕೈಲಿ ನಾನ್ ಫೈಲ್ ಮಾಡಿಸ್ತೀನಿ. ಅದ್ ಏನ್ ಜಾಂಡ ಕಿತ್ಕೊಂತ್ರಿ ಕಿತ್ಕೊಂಡ್ರಲ್ಲ. ನಿಮ್ಮ ಗಾನ ಲಾಠಿ ಏಟು ಬೂಟಿನ ಏಟು ಕೊಟ್ಟಿಲ್ಲ. ನನ್ನ ಹೆಸರು ಹೇಳ್ತೀನಲ್ಲ, Jagadish ಅಲ್ಲ, ನಾನೊಬ್ಬ ವಕೀಲ್ ಸಾಬೆ ಅಲ್ಲ. ಹೇಳ ನಿನ್ನ ಜಾಂಡ. ನನ್ ಏನ್ ಹೇಳದ್ನಲ್ಲ, ನನ್ನ ಎಕ್ಕಡದ ಸೈಜು ಬೂಟ್ ಸೈಜು 11, 11 11 ಸೈಜ್ ರುಚಿ ತೋರಿಸ್ತೀನಿ. ಆಮೇಲೆ ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ. ನಿಮ್ಗೆ ಒಂದು ಸತಿ ರುಬ್ಬಿಸ್ತೀನಿ ಇರೋ. A day is not far. ನಿಮಗೆ ರುಬ್ಸೋ ಅಂತ ದಿನ ತುಂಬಾ ಹತ್ರದಲ್ಲಿದೆ, ರುಬ್ಬಿಸ್ತೀನಿ ನಿಮ್ಗೆ. ನೀವೇನೋ ಅನ್ಕೊಂಬಿಟ್ಟಿದ್ರಲ್ಲ, ಏನ್ ಗೂಂಡಾ ರಾಜ್ಯ ಅನ್ಕೊಂಡ್ಬಿಟ್ಟಿದ್ದೀರಾ? ನೀವೇನ್ ಗೂಂಡಾಗಳೇನಾ? ಸಿಕ್ ಸಿಕ್ಕ ಕಡೆ ಗೂಂಡಾಗಳು ನೋಡ್ಕೊಂಡು ಸುಮ್ಮನೆ ಇರಕ್ಕೆ ನೀವು? ಪೊಲೀಸ್ ಏನ್ ಮಾಡ್ತಾ ಇದೆ? ಜುಡಿಕ್ಷನ್ ಪೊಲೀಸ್ ಏನ್ ಮಾಡ್ತಾ ಇದೆ? ಗೂಂಡಾಗಳನ್ನ ಬೆಳೆಸ್ತಾ ಇದೆಯಾ?